ನಮಸ್ಕಾರ ಸ್ನೇಹಿತರೆ, ಏನಿದು ಬರೀ ತರಕಾರಿ ಹಣ್ಣು ಸೊಪ್ಪುಗಳು ಅಂಗಡಿ ತೆಗೆದುಬಿಟ್ಟಿದ್ದಾಳೆ ಹರಿಣಿ ಅಂತ ಅಂದ್ಕೊಂಡಿದ್ದೀರಾ? <laughs> ಇಲ್ಲ ಇಲ್ಲ, ಮನೇಲಿ ಯಾವುದೇ ಫಂಕ್ಷನ್ ಕೂಡ ಇಲ್ಲ, ಏನೂ ಇಲ್ಲ. ಹಾಗೆ ಇವತ್ತು KR market, Krishnaraja ಮಾರುಕಟ್ಟೆ, ಬೆಂಗಳೂರು. ಇಲ್ಲಿ ಹೋಗಿ ನೋಡೋಣ ಹೇಗಿರುತ್ತೆ. ಯಾವಾಗಲೂ ಆ ಕಡೆ ಬರ್ತಿರ್ಬೇಕಾದ್ರೆಲ್ಲ ಅನಿಸ್ತಿತ್ತು ನನಗೆ, ಒಂದು ಸರಿ ಇಲ್ಲೇ ಬಂದು ತರಕಾರಿ ಹಣ್ಣು ಎಲ್ಲ ಕೊಂಡ್ಕೊಂಡು ಹೋಗ್ಬೋದಲ್ಲ ಅಂತ. ಇಲ್ಲೇ ನಮ್ಮ ಸ್ಥಳೀಯ ಅಂಗಡಿಗಳು ಮತ್ತು ತಳ್ಳೋ ಗಾಡೀಲೆಲ್ಲ ಬರೋರ ಹತ್ರನೂ ತುಂಬ ಚೆನ್ನಾಗಿ ಕೊಡ್ತಾರೆ ಪಾಪ ಎಲ್ಲ. ಇಲ್ಲಿಗೆ ನಾವು ಕಂಪೇರ್ ಮಾಡಿಕೊಂಡ್ರೆ ಅಲ್ಲಿ ಸ್ವಲ್ಪ ಹೆಚ್ಚಿರುತ್ತೆ ರೇಟು. ಇರಲೇಬೇಕು ಬಿಡಿ, ಯಾಕಂದರೆ ಅವ್ರು ಇಲ್ಲಿಂದ ಬಂದು ಪಾಪ ಅವ್ರು ತಗೊಂಡು ಹೋಗಿ ಸಾರಿಗೆ ವ್ಯವಸ್ಥೆ ಅದೆಲ್ಲ ಅವ್ರ ಲಾಭ ಇಲ್ಲದೆ ಮಾರೋಕ್ಕಾಗಲ್ಲ ಅಲ್ವಾ. ಹಾಗಾಗಿ ಸ್ವಲ್ಪ ಸ್ವಲ್ಪ ಬೇಕನ್ನೋ ಸಮಸ್ಯೆ ಇಲ್ಲ, ಆರಾಮಾಗಿ ಅಲ್ಲೇ ಹತ್ರನೇ ತೊಗೋಬೋದು. ನಮ್ಮ ಸ್ಥಳೀಯ ಅಂಗಡಿಗಳು, ತಳ್ಳೋ ಗಾಡಿ, ನಮ್ಮ ಮನೆ ಹತ್ರ ಬರೋರ ಹತ್ರ ಎಲ್ಲ. ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ನಮಗೆ ಬೇಕು ಅಂತ ಅಂದರೆ ನೀವು ಮಾರ್ಕೆಟಲ್ಲಿ <laughs> ಸುತ್ತೋಕೆ ಸಿದ್ಧವಾಗಿದ್ದರೆ ಆರಾಮಾಗಿ ಬಂದು ಒಳ್ಳೊಳ್ಳೆ ಕಲೆಕ್ಷನ್ ಸಿಗುತ್ತೆ ನಿಮಗೆ. ಅಂದರೆ ಎಲ್ಲ ಥರದ ತರಕಾರಿಗಳು, ಹಣ್ಣುಗಳು, ಸೊಪ್ಪುಗಳು ಆರಾಮ್ಸೆ ನಮ್ಗೆ ಯಾವ್ದು ಬೇಕು ಅದನ್ನು ತೊಗೊಂಡು ಹೋಗ್ಬೋದು. ನಾನು ಇಷ್ಟೊಂದು ತರಕಾರಿ ಎಲ್ಲ ತಂದಿರೋ ಉದ್ದೇಶ ಏನಕ್ಕಂದರೆ, ನನಗೆ ಡಾಕ್ಟ್ರು ಡಯಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಬೆಳಗ್ಗೆ ಹೊತ್ತು ಒಂದು ದೊಡ್ಡ ಬೌಲಲ್ಲಿ ಹಣ್ಣು, ರಾತ್ರಿ ಎಲ್ಲ ಮಿಶ್ರ ತರಕಾರಿಗಳನ್ನ ಬೇಯಿಸಿ ತಿನ್ನಬೇಕು ಅಂತ. ಹಾಗಾಗಿ ನಾನು ಫಸ್ಟ್ ಸರಿ, ಮೊದಲನೇ ಸರಿ ಹೋಗಿ ನೋಡೋಣ ಹೇಗಿರುತ್ತೆ, ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಬೇಕಾಗುತ್ತೆ ನನಗೆ ತರಕಾರಿಗಳೆಲ್ಲ. ಹಾಗಾಗಿ KR market ಇವತ್ತು ಹೋಗಿದ್ದೆ ನಾನು ಮತ್ತು ನಮ್ಮ ಸ್ನೇಹಿತೆ, ನಮ್ಮ ಮನೆ ಪಕ್ಕದವರಿಬ್ಬರು ಹೋಗಿ ಬಂದ್ವಿ. ಸೊ ಅದರದ್ದೆಲ್ಲ ಇವತ್ತು ನಿಮಗೆ ಹೇಗೆ ಅದರ ರೇಟ್ಗಳು ಮತ್ತು ಎಷ್ಟು ಫ್ರೆಶ್ ಆಗಿದೆ ಅದನ್ನೆಲ್ಲ ತೋರಿಸ್ಬೇಕು ಅನ್ನಿಸ್ತು, ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಹೆಚ್ಚಿನ ಪ್ರಮಾಣದಲ್ಲಿ ಬೇಕು ಅಂದವರು ಮಾರುಕಟ್ಟೆ ಹತ್ತಿರ ಇರೋರು, ನಿಮ್ಮದೇ ವೆಹಿಕಲ್ ಇದ್ದರೆ ತುಂಬ ಒಳ್ಳೆಯದು. ಅಥವಾ ಬಸ್ಸು, ಆಟೋ ಯಾವುದ್ರಲ್ಲಾರು ಮೆಟ್ರೋ ಹೋಗಿ ಬರ್ಬೋದು, ಅದು ನಿಮ್ಮ ನಿಮ್ಮ ಇಷ್ಟ. ನೋಡಿ, ಈರುಳ್ಳಿ ಬಂದು 100 ರೂಪಾಯಿಗೆ 3 kg. ನಿನ್ನೆ ತಾನೇ ನಾನು ಕೇಳ್ಕೊಂಬಂದೆ ಇಲ್ಲ ಹತ್ತಿರದ ಅಂಗಡೀಲಿ, kg 60ರಿಂದ 80, ಎರಡು ಥರ ಇರುತ್ತೆ. ಸಣ್ಣದು 60, ಸ್ವಲ್ಪ ದೊಡ್ಡದಿರೋದು 80. ಮತ್ತು ಶುಂಠಿ, ಬೆಳ್ಳುಳ್ಳಿ, ಯಪ್ಪ ಬೆಳ್ಳುಳ್ಳಿ ಅಂತೂ ಮಾತಾಡ್ಸೋ ಹಾಗಿಲ್ಲ. ಬೆಳ್ಳುಳ್ಳಿ ಇದು ನನಗೆ ಆ್ಯಕ್ಚುಲಿ ಈ ಬೆಳ್ಳುಳ್ಳಿ ನಾನು ತೊಗೊಂಬಂದಿರೋದು 1/4 kg 80 ರೂಪಾಯಿ. ಇಲ್ಲಿ ನಾವು ಕೇಳಿದ್ದಕ್ಕೆ 450 ರೂಪಾಯಿ kg ಹೇಳಿದ್ರು. ಸಿಕ್ಕಾಪಟ್ಟೆ ಗಗನಕ್ಕೆ ಏರ್ಬಿಟ್ಟಿದೆ ಬೆಳ್ಳುಳ್ಳಿ ರೇಟಂತೂ. ನಾನಿಲ್ಲಿ 1/4 kg ತಂದೆ. ಇದು ನಮ್ಮ ಮನೆ ಪಕ್ಕದವ್ರಿಗೆ ಇನ್ನೊಬ್ಬರಿಗೆ. ಶುಂಠಿ kg 50 ರೂಪಾಯಿ, 60 ರೂಪಾಯಿ ಅನ್ಸುತ್ತೆ. ಹಾಂ, 60 ರೂಪಾಯಿ. ಇದು 1/4 kg 80 ರೂಪಾಯಿ.
ಇದು ಅವ್ರಿಗೆ. ಮತ್ತು ಬೀಟ್ರೂಟ್ ಬಂದು 30 ರೂಪಾಯಿ ಕೆಜಿ. ಕ್ಯಾರೆಟ್ ಬಂದು ಇದು 30 ರೂಪಾಯಿನೇ ಕೆಜಿ. ಸ್ವಲ್ಪ ನೋಡಿ ಆರಿಸ್ಕೋಬೇಕು. ಮಾರ್ಕೆಟಲ್ಲಿ ಸಿಗೋದೆಲ್ಲ ಒಳ್ಳೆಯದು ಫ್ರೆಶ್ ತರಕಾರಿ ಅಂತ ಹೇಳೋಕ್ಕಾಗಲ್ಲ. ನೋಡಿ, ಈ ಥರದ್ದು ಒಂದೊಂದು ಬಂದುಬಿಡುತ್ತೆ ಮಧ್ಯದಲ್ಲಿ. ನಾವೇ ನೋಡಿ ಚೆನ್ನಾಗಿರೋದನ್ನ ಆರಿಸ್ಕೋಬೇಕಾಗುತ್ತೆ, ಇಲ್ಲ ಅಂದರೆ ಪಂಗನಾಮ ಗ್ಯಾರಂಟಿ. ಮತ್ತು ಹಾಗಲಕಾಯಿ 20 ರೂಪಾಯಿ ಇದು ಕೆಜಿ, 40 ರೂಪಾಯಿ. ನಾನು ಅರ್ಧ ತೊಗೊಂಡಿದ್ದೀನಿ. ಇದು ಸೀಮೆ ಬದನೆಕಾಯಿ 30 ರೂಪಾಯಿ ಕೆಜಿ. ಇದು ಗೆಡ್ಡೆಕೋಸು, ಗೆಡ್ಡೆಕೋಸು ಅಷ್ಟೇ 30 ರೂಪಾಯಿ ಕೆಜಿ. ತುಂಬ ಚೆನ್ನಾಗಿದೆ ಇದು, ಚಿಕ್ಕ ಚಿಕ್ಕದು. ಮೂಲಂಗಿ, ಮೂಲಂಗಿನೂ ಅಷ್ಟೇ 30 ರೂಪಾಯಿ ಕೆಜಿ. ಇದು ಚೌಳಿಕಾಯಿ ಅಥವಾ ಗೋರಿಕಾಯಿ, ತುಂಬ ಫ್ರೆಶ್ಶಾಗಿ ತುಂಬ ಚೆನ್ನಾಗಿದೆ ಇದು. ಇಲ್ಲಿ ನೋಡಿ ಎಷ್ಟು ಫ್ರೆಶ್ ಆಗಿದೆ ಅಂತ. 40 ರೂಪಾಯಿ ಕೆಜಿ. ಬೆಂಡೆಕಾಯಿ ಕೂಡ 40. ಇದು ತೊಗರಿಕಾಯಿ, ಇದು ಈ ಥರ ಕೆಂಪು ತೊಗರಿ ಬರುತ್ತಲ್ಲ ಅದು. ಇದು ಕೆಜಿ 50 ರೂಪಾಯಿ ಅಂದರು, ನಾನು ಅರ್ಧ ತಂದೆ. ಅದು ಬಿಟ್ಟರೆ ಮಾವಿನಕಾಯಿ, ಮಾವಿನಕಾಯಿ ಒಳ್ಳೊಳ್ಳೆ ಮಾವಿನಕಾಯಿ ಎಲ್ಲ ಈಗ ತೋತಾಪುರಿ ಮಾವಿನಕಾಯಿ ಬಂದಿದೆ ಮಾರುಕಟ್ಟೆಗೆ. ಇದು 100 ರೂಪಾಯಿ, 100 ರೂಪಾಯಿಗೆ 5 ಇದೆ. ಸ್ವಲ್ಪ ಮಾವಿನಕಾಯಿ ಗೊಜ್ಜು, ಚಟ್ನಿ, ಅಪ್ಪೆ ಹುಳಿ, ಉಪ್ಪಿನಕಾಯಿ ಖಾಲಿಯಾಗಿದೆ ಮನೇಲಿ, ಹಾಗಾಗಿ ಉಪ್ಪಿನಕಾಯಿ ಮಾಡೋಣ ಅಂತ ಮಾವಿನಕಾಯಿ ತಂದೆ. ಇದು ಗೊತ್ತಲ್ಲ ತಿಮರೆ ಒಂದೆಲ್ಗ, ಇದು ಕೂಡ ನಮ್ಮ ನನ್ನ ಫ್ರೆಂಡ್ ತೊಗೊಂಡಿರೋದು. ಇದನ್ನು ಇದಿಷ್ಟು ಅವೇ 10 ರೂಪಾಯಿ ಅನಿಸುತ್ತೆ, 10 ರೂಪಾಯಿಗೆ 5 ಕಟ್ಟು ಅನಿಸುತ್ತೆ. ನಮ್ಮ ಹೊಲ ಗದ್ದೆಗಳಲ್ಲೆಲ್ಲ ಕೀಳೋರು ದಿಕ್ಕಿಲ್ಲ, ತಿನ್ನೋರು ದಿಕ್ಕಿಲ್ಲ, ಹಾಗಾಗಿದೆ. ಇಲ್ಲಿ ದುಡ್ಡು ಕೊಟ್ಟು ತಗೋಬೇಕು. ಇದು ಬಂದು ಚಪ್ರದ ಅವರೆಕಾಯಿ, ಚಪ್ರದ ಅವರೆಕಾಯಿ 20 ರೂಪಾಯಿ ಇದು ಅರ್ಧ ಕೆಜಿ, ಕೆಜಿ 40 ರೂಪಾಯಿ ಇತ್ತು. ಇದು ಬಂದು ತರಗುಣಿಕಾಯಿ, ನೀವೇನು ಹೇಳ್ತೀರೋ ಗೊತ್ತಿಲ್ಲ, ಇದು ತರಗುಣಿಕಾಯಿ. ಇದು ಅಷ್ಟೇ ಅರ್ಧ ಕೆಜಿ 20 ರೂಪಾಯಿ. ಇದು ಬದನೆಕಾಯಿ ನೋಡಿ 10 ರೂಪಾಯಿ, ಗೋಕರ್ಣ ಬದನೆ ಬರೀ 10 ರೂಪಾಯಿ ಇದು. ಕೆಜಿ 20 ರೂಪಾಯಿ, ನಾನು ಅರ್ಧಕ್ಕೆ 10 ರೂಪಾಯಿ. ಇದು ಹೂವು ಬಂದು 10-10 ರೂಪಾಯಿ, ಒಂದೊಂದು 10-10 ರೂಪಾಯಿ. ಬೀನ್ಸ್ ಸ್ವಲ್ಪ ಹೆಚ್ಚಿದೆ, 60 ರೂಪಾಯಿ ಕೆಜಿ, ನಾನು ಅರ್ಧ ಕೆಜಿ ತಂದೆ. ಇದು ಮಜ್ಜಿಗೆ ಮೆಣಸು ಹೇಳ್ತೀವಲ್ಲ, ಆ ಥರ ಮೆಣಸು. ಇದಿಲ್ಲೆಲ್ಲ ನಮ್ಮ ಲೋಕಲ್ ಮಾರ್ಕೆಟಲ್ಲೆಲ್ಲ ಸಿಗಲ್ಲ, ಅದಕ್ಕೆ ಅಲ್ಲಿ ನೋಡಿದ ತಕ್ಷಣ ತೊಗೊಂಡೆ. ಕೆಜಿ 40 ರೂಪಾಯಿ ಅನಿಸುತ್ತೆ, ಅಲ್ಲ ಕೆಜಿ, ಹಾಂ ಕೆಜಿ 60 ರೂಪಾಯಿ ಅನಿಸುತ್ತೆ. ನಾನು ಅರ್ಧ ತಂದಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಇದು.
ಮೆಣಸಿನ್ಕಾಯಿ ನಮ್ಮಲ್ಲಿ ಬಳಸಲ್ಲ ಜಾಸ್ತಿ, ಆದ್ರೂ ಇದು ಉಪ್ಪಿನಕಾಯಿಗೆ ಮತ್ತು ಮೆಣಸಿನ್ಕಾಯಿ ತೊಕ್ಕು ಮಾಡೋಕ್ಕೆ, ತೊಕ್ಕಿಗೆ ತುಂಬ ಚೆನ್ನಾಗಿರುತ್ತೆ ಇದು. ಅದಾದಮೇಲೆ ಇನ್ಯಾವ್ದು ಬಿಟ್ಟಿದ್ದೀನಿ ಆ ಕಡೆ, ಇದು ನಿಮಗೆ ಗೊತ್ತೇ ಇದೆಯಲ್ಲ ತೊಂಡೆಕಾಯಿ, ಇದು ಹಾಗೆ ಅವರು ಪುಕ್ಕಟೆ ಕೊಟ್ಟಿದ್ದು. ಇದು ಪೊಗಡೆ ಸೋಡಿಗೆ ಅಂತೀವಿ ನಾವು. ಇದು ಲಾಂಗ್ ಬೀನ್ಸ್, ಇದು ತುಂಬಾ ಫ್ರೆಶ್ ಆಗಿದೆ. ಅದೂ ಅರ್ಧ ಕೆಜಿ 20 ರೂಪಾಯಿ, ಅದು ಕೆಜಿ 40. ಇದು ನೋಡಿ ಕೊತ್ತಂಬರಿ ಸೊಪ್ಪು 10 ರೂಪಾಯಿ, ನುಗ್ಗೆ ಸೊಪ್ಪು 10 ರೂಪಾಯಿ ಒಂದು ಕಟ್ಟು. ನಾನಿಲ್ಲ 2 ಕಟ್ಟು ತಂದಿದ್ದೀನಿ, 10 ರೂಪಾಯಿ ಒಂದು ಕಟ್ಟು. ಅದಾದಮೇಲೆ ಈ ಕಡೆ ಬಂದರೆ ನನ್ನ ಫೇವ್ರೇಟ್, ತುಂಬ ಇಷ್ಟವಾದಂತಹ ಸೀತಾಫಲ 50 ರೂಪಾಯಿ ಕೆಜಿ. ಲೋಕಲ್ ಮಾರ್ಕೆಟಲ್ಲಿ ನಿನ್ನೆ ಕೇಳಿದಾಗ 100, 120, ಇನ್ನೊಂದು ಸ್ವಲ್ಪ ದೊಡ್ಡದಾಗಿದೆ ಅದು. ಆದರೆ ಓಕೆ, ಈ ಥರದ್ದು ಸಣ್ಣ ಸಣ್ಣದಾದರೆ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಮತ್ತು ಹಣ್ಣಿನ ಕಡೆ ಬಂದರೆ ಇದು ದಾಳಿಂಬೆ 50 ರೂಪಾಯಿ ಕೆಜಿ. ಪರವಾಗಿಲ್ಲ, ತುಂಬ ದೊಡ್ಡ ದೊಡ್ಡದಲ್ಲ, ಪರವಾಗಿಲ್ಲ, ಡೈಲಿ ಯೂಸ್ಗೆಲ್ಲ ಚೆನ್ನಾಗಿರುತ್ತೆ. ಇದು ಅಷ್ಟೇ, ಕಿತ್ತಳೆ ಹಣ್ಣು 50 ರೂಪಾಯಿ. ಇದು ಗುಡ್ಡೆ ಲೆಕ್ಕ ಮಾರ್ತಾಯಿದ್ರು ಅಲ್ಲಿ. ಇದೂ ಸಪೋಟ 50 ರೂಪಾಯಿ. ಇದು ಅಷ್ಟೇ ಸೀಬೆಕಾಯಿ ಫಾರ್ಮ್ ಅನಿಸುತ್ತೆ ಇದು, ಹೈಬ್ರಿಡು 50 ರೂಪಾಯಿ. ಕಪ್ಪು ದ್ರಾಕ್ಷಿ ನನ್ನ ಮಗನ ಫೇವ್ರೇಟು, ಇದು 50 ರೂಪಾಯಿ. ಇದು ಪರಂಗಿ ಹಣ್ಣು 3ಕ್ಕೆ 50 ರೂಪಾಯಿ. ಸ್ವಲ್ಪ ಹಣ್ಣಾಗಿದೆ, ಪರವಾಗಿಲ್ಲ, ಗಟ್ಟಿ ಇದೆ. ಆದರೆ ಇದಿಷ್ಟು ಇವತ್ತಿನ KR ಮಾರುಕಟ್ಟೆಯ ಖರೀದಿ. ಮೊದಲನೇ ಸರಿ ಹೋಗಿ KR ಮಾರ್ಕೆಟಲ್ಲಿ ಇಷ್ಟೆಲ್ಲ ತರಕಾರಿನ ತಂದಿದ್ದೀನಿ ಮನೆಗೆ ಅಂತ. ನೋಡೋಣ ಡಯಟ್ ಎಷ್ಟು ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತೀನಿ, ಈ ತರಕಾರಿ ಎಲ್ಲ ಎಷ್ಟು ದಿನ ಬರುತ್ತೆ ಅದರ ಮೇಲೆ ಮುಂದಿನ ಖರೀದಿ ಡಿಪೆಂಡ್ ಆಗುತ್ತೆ. KR market ತುಂಬ ದೊಡ್ಡದೇ ಇದೆ, ನಿಮ್ಗೆ ಏನೇನು ಬೇಕು ಎಲ್ಲ ಸಿಗುತ್ತೆ ಅಲ್ಲಿ, ಯಾವುದು ಇಲ್ಲ ಅನ್ನೋ ಹಾಗೆ ಇಲ್ಲ KR ಮಾರ್ಕೆಟಲ್ಲಿ. ತರಕಾರಿ, ಹಣ್ಣು, ಹೂವು, ದಿನಸಿ, ಪ್ಲಾಸ್ಟಿಕ್ ಮಾರ್ಕೆಟೇ ಒಂದು ಕಡೆ, ಮತ್ತು ಆ ಬಟ್ಟೆ ಮಾರ್ಕೆಟೇ ಒಂದು ಕಡೆ, ಆಮೇಲೆ ಈ ಫ್ಯಾನ್ಸಿ ಸ್ಟೋರಲ್ಲಿ ಈ ಬ್ಲೌಸ್ಗಳಿಗೆಲ್ಲ ಡಿಸೈನ್ ಮಾಡೋದು, ಕುಂದನ್ ವರ್ಕ್, ಆ ಥರ ತುಂಬ ದೊಡ್ಡದು KR market. ನಿಮ್ಗೆ ಯಾವ್ದು ಬೇಕೋ ಆ ಮಾರ್ಕೆಟ್ಗೆ ಹೋಗಿ ತರ್ಬೋದು. ಆದ್ರೇನು ತುಂಬ ಕಾಲುಗಳು ಗಟ್ಟಿ ಇರಬೇಕು ಓಡಾಡಲಿಕ್ಕೆ, ಮತ್ತು ಆ ಜನಗಳ ಮಧ್ಯ ನುಗ್ಗಿ ಅವ್ರನ್ನ ತಳ್ಕೊಂಡು ಒಂದು ಕಡೆ ನಿಂತುಬಿಟ್ರೆ ಅವರೇ ನಮ್ಮನ್ನು ತಳ್ಕೊಂಡು ಹೋಗ್ಬಿಡ್ತಾರೆ, ನಾವೇನು ಹೋಗ್ಬೇಕಾದ ಅವಶ್ಯಕತೆ ಇಲ್ಲ.
ಗಟ್ಟಿ ಇರಬೇಕು, ಕಾಲುಗಳು ಗಟ್ಟಿ ಇರಬೇಕು, ಸುತ್ತೀನಿ ಅನ್ನೋ ಒಂದು ಕ್ರೇಜ್ ಇರಬೇಕು, ಎಲ್ಲ ನೋಡಿಕೊಂಡು ತಗೊಳ್ತೀನಿ, ತೊಗೊಂಡು ಬರ್ತೀನಿ ನಾನು ಅನ್ನುವಂತಹ ಮನಸ್ಥಿತಿ ಇದ್ದರೆ ಮಾತ್ರ ಹೋಗಿ. ಮಳೆ ಬಂದುಬಿಟ್ರಂತೂ ಕಾಲಿಡೋಕ್ಕಾಗಲ್ಲ, ಹೋಗಲೇಬೇಕು ಅಂತ ಅನಿವಾರ್ಯ ಇರೋರು ಮಾತ್ರ ಹೋಗ್ತಾರೆ KR ಮಾರ್ಕೆಟಿಗೆ. ದಿನನಿತ್ಯ ಮನೆ ಬಳಕೆಗೆ ಬೇಕಾದಂಥ ವಸ್ತುಗಳನ್ನ ನಿಮ್ಮ ಸ್ಥಳೀಯ ಮಾರುಕಟ್ಟೆಯಲ್ಲೇ, ಅಂಗಡಿಗಳಲ್ಲೇ, ತಳ್ಳೋಗಾಡಿಗಳಲ್ಲೇ ತಗೊಳ್ಳಿ ಆರಾಮವಾಗಿ. 10 ರೂಪಾಯಿ 20 ರೂಪಾಯಿ ಹೆಚ್ಚೆಲ್ಲ ಆದರೆ ಏನೂ ಸಮಸ್ಯೆ ಇಲ್ಲ. ಅವರು ಬದುಕಬೇಕಲ್ವ, ಅವರು ಜೀವನ ಮಾಡಬೇಕು. ಹಾಗಾಗಿ ಅವರು ಅಲ್ಲಿಂದ ತಂದು ಕಷ್ಟಪಟ್ಟು ನಮ್ಮ ಥರನೇ ಹೊತ್ಕೊಂಡು ಬಂದು ಆಟೋ ಚಾರ್ಜು, ಬಸ್ ಚಾರ್ಜು ಮತ್ತು ಕೂಲಿ ಹೊತ್ಕೊಂಬರೋರಿಗೆ ಅವರಿಗೆಲ್ಲ ಕೊಟ್ಟು ತೊಗೊಂಡು ಬರಬೇಕು. ಹಾಗಾಗಿ ಲಾಭ ಇಲ್ಲದೆ ಯಾವ ವ್ಯಾಪಾರ ವ್ಯವಹಾರ ಕೂಡ ಮಾಡಲ್ಲ. 10 ರೂಪಾಯಿ 20 ರೂಪಾಯಿ ಎಲ್ಲ ಏನು ಸಮಸ್ಯೆ ಇಲ್ಲ. ತುಂಬ ತುಂಬ ಜಾಸ್ತಿ ನಮಗೆ ಬೇಕು ಅಂತ ಅನಿಸಿದ್ರೆ, ನೀವು ಓಡಾಡಲಿಕ್ಕೆ ಸಿದ್ಧ ಇದ್ದರೆ ಅಲ್ಲೆಲ್ಲ ನುಗ್ಕೊಂಡು ಓಡಾಡ್ತೀನಿ. ಮತ್ತು ಸ್ವಲ್ಪ ಸ್ವಲ್ಪ ಘಾಟು ಮೆಣಸಿಂದು, ಮತ್ತು ಅಲ್ಲೆಲ್ಲ ಕೊಚ್ಚೆ ಗುಂಡಿಗಳಿರ್ತವೆ, ತುಂಬ ವಾಸನೆ ಬರುತ್ತೆ ಒಂದೊಂದು ಕಡೆ. ಹಾಗಾಗಿ ಅದೆಲ್ಲ ತಡ್ಕೊಂಡು ಹೋಗಿ ಬರ್ತೀನಿ ಅಂತ ಅನ್ನೋಗಿದ್ರೆ ಮಾತ್ರ KR ಮಾರುಕಟ್ಟೆ ಸದಾ ನಿಮಗೆ ತೆರೆದಿರುತ್ತದೆ.